60 ಕೋಟಿ 10,000 ತೀರ್ಥ ಇಲ್ಲಿದೆ. ಇಲ್ಲಿ ಗಂಗಾ ಯಮುನಾ ಸೇರಿ 6 ದಡವಿದೆ. 2 ದಡ ಗಂಗಾ, 2 ದಡ ಯಮುನಾ, 2 ದಡ ಗಂಗಾ ಯಮುನಾ ಸೇರಿ ಅನೇಕ ತೀರ್ಥವಿದೆ. ಗಂಗಾ ಯಮುನಾ ಸರಸ್ವತಿ ಈ 3 ನದಿಯ ಸಂಗಮವೇ ತ್ರಿವೇಣಿ ಸಂಗಮವಾಗಿದೆ. ಪ್ರಯಾಗ್ರಾಜಿಗೆ ಬಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ಪಾಪ ನೀರಿನಲ್ಲಿ ಹುಣಸೆ ಬೀಜ ತೊಳೆದಂತೆ ಪರಿಶುದ್ಧವಾಗುತ್ತದೆ, ಜೀವನ ಪಾವನವಾಗುತ್ತದೆ. ಮುಂಬರುವ ದಿನದಲ್ಲಿ ತಪಸ್ಸು ಯಾಗಯಜ್ಞ ಮಾಡುವುದೆಂದರೆ ಕಷ್ಟ ಸಾಧ್ಯ. ಆದುದರಿಂದ ತೀರ್ಥಯಾತ್ರೆ ಮಾಡುವುದು ಉತ್ತಮ ಎನ್ನಬಹುದು. ಹಿಂದೆ ಮಹಾಸುನಾಮಿಯ ಸಂದರ್ಭದಲ್ಲಿ ಇತರ ಎಲ್ಲ ಸೃಷ್ಟಿಯು ಲುಪ್ತವಾಗಿ ಅಕ್ಷಯವಟ ಮಾತ್ರ ಉಳಿದಿದ್ದು, ಅದು ತ್ರಿವೇಣಿ ಸಂಗಮದ ಪ್ರಯಾಗ ತೀರ್ಥದಲ್ಲಿಯೇ ಇದೆ. ಆದುದರಿಂದ ಲೋಕ ಪರಲೋಕದಲ್ಲೂ ಅಕ್ಷಯವಟವು ಶ್ರೇಷ್ಠವಾಗಿದೆ. ಇಲ್ಲಿ 12 ಮಂದಿ ಮಾಧವರಿದ್ದಾರೆ. ಶಂಖಮಾಧವ, ಚಕ್ರಮಾಧವ, ಗದಾಮಾಧವ, ಪದ್ಮಮಾಧವ, ಅನಂತಮಾಧವ, ಬಿಂದು ಮಾಧವ, ಮನೋಹರ ಮಾಧವ, ಆಸಿಮಾಧವ, ಸಂಕಟ ಮಾಧವ, ಆದಿವೇಣಿ ಮಾಧವ, ಆದಿಮಾಧವ, ವೇಣಿಮಾಧವ, ಅಲ್ಲದೆ ವಟಮಾಧವ ವಟಮೂಲದಲ್ಲಿದೆ. ವಟವೃಕ್ಷದಿಂದ ಉತ್ತರಕ್ಕೆ ಸ್ವಲ್ಪ ದೂರದಲ್ಲಿ ಶೂಲಟಂಕೇಶ್ವರ ಎಂಬ ಹೆಸರಿನ ಶಿವನಿದ್ದಾನೆ. ಪಶ್ಚಿಮಕ್ಕೆ ತಲಬಾಂಡೇಶ್ವರನೆಂಬ ಶಿವನಿದ್ದಾನೆ. ಅಲ್ಲಿಯೇ ಸಾಕ್ಷಿ ವಿನಾಯಕ ಎಂಬ ಗಣೇಶನಿದ್ದಾನೆ. ಅಕ್ಷಯ ವಟದ ಹತ್ತಿರ ಆದಿಗಣೇಶ ಮತ್ತು ಗೌರಿ ಗಣೇಶರಿದ್ದಾರೆ. ಇಲ್ಲಿಂದ ಪಶ್ಚಿಮಕ್ಕೆ ಕುಲಸ್ತಂಭ ಇದೆ. ಇದನ್ನು ಅಶೋಕನ ಲಾಟೆಂದು ಕರೆಯುತ್ತಾರೆ. ಇಲ್ಲಿಂದ ಉತ್ತರಕ್ಕೆ ಲಲಿತಾದೇವಿ, ಲಲಿತೇಶ್ವರ ಇದ್ದಾರೆ. ಇಲ್ಲಿ ಸೂರ್ಯಕುಂಡವಿದೆ. ಪ್ರಯಾಗ್ರಾಜ್ ಸಮೀಪದಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ ಗಂಗಾ ಶ್ವೇತವರ್ಣದಲ್ಲಿದ್ದರೆ, ಯಮುನಾ ಕಡುಮಿಶ್ರಿತ ನೀಲಿ ವರ್ಣದಲ್ಲಿದ್ದರೆ, ಸರಸ್ವತಿ ಇಲ್ಲಿ ಗುಪ್ತವಾಗಿರುವುದು ವಿಶೇಷವಾಗಿದೆ. ಒಂದು ಸಮಯದಲ್ಲಿ ರಕ್ಕಸರು ಅಮೃತವನ್ನು ಪಡೆಯಬೇಕೆಂಬ ದುರುದ್ದೇಶದಿಂದ ಕ್ಷೀರಸಾಗರವನ್ನು ಕಡೆದರು. ಮಂದಾರ ಪರ್ವತ ಕ್ಷೀರಸಾಗರದಲ್ಲಿ ಕಂತಿದಾಗ ಭಗವಾನ್ ವಿಷ್ಣು ಆಮೆಯ ಅವತಾರವನ್ನು ತೆತ್ತು ರಕ್ಷಿಸಿದನು. 13 ಅಮೂಲ್ಯ ವಸ್ತು ಕ್ಷೀರಸಾಗರದಿಂದ ಹೊರಬಂದ ನಂತರ ಮುಂದೆ ಅಮೃತ ಕುಂಭ ಹೊರಬಂತು. ದೇವೇಂದ್ರನ ಪುತ್ರ ಜಯಂತ್ ಕುಂಭವನ್ನು ಪಡೆದು ರಾಕ್ಷಸರಿಗೆ ಸಿಗಬಾರದೆಂಬ ಉದ್ದೇಶದಿಂದ ದೂರ ಸರಿದು ಮರೆಯಾಗುತ್ತಾನೆ. ಅಸುರರಿಗೂ ದೇವತೆಯರಿಗೂ ಯುದ್ಧವಾಯಿತು. ಆಗ ಅಮೃತ ಕುಂಭವು 4 ಜಾಗದಲ್ಲಿ 4 ಬಾರಿ ಬಿತ್ತು. ಸೂರ್ಯ, ಚಂದ್ರ, ಬೃಹಸ್ಪತಿ, ಶನಿ ಅದನ್ನು ರಕ್ಷಿಸುತ್ತಾರೆ. ಶನಿಯು ಜಯಂತನನ್ನು ಓಡುವಾಗ ರಕ್ಷಿಸಿದನು. ಸೂರ್ಯನು ಕುಂಭ ಒಡೆಯದ ಹಾಗೆ ರಕ್ಷಿಸಿದನು. ಬೃಹಸ್ಪತಿ ಅಮೃತವನ್ನು ರಕ್ಷಿಸಿದನು. ಆದ್ದರಿಂದ 4 ಜಾಗದಲ್ಲಿ ಈ ರಾಶಿಯೋಗ ಪ್ರಾಪ್ತವಾದಾಗ ಕುಂಭ ಪರ್ವವನ್ನು ಆಚರಿಸುತ್ತಾರೆ. ಇದು ಪ್ರಯಾಗ್ರಾಜ್, ಹರಿದ್ವಾರ, ನಾಸಿಕ್, ಉಜ್ಜಯಿನಿಯಲ್ಲಿ ನಡೆಯುತ್ತದೆ. ಪ್ರಯಾಗ್ರಾಜ್ ಹತ್ತಿರ ತ್ರಿವೇಣಿ ಸಂಗಮ ಇದ್ದುದರಿಂದ ಇಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪನಾಶವಾಗುವುದರ ಜೊತೆಗೆ ಆರೋಗ್ಯ, ಸುಖ, ಶಾಂತಿ, ಐಶ್ವರ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇಲ್ಲಿದೆ.